Hello everyone, welcome back to Fun and Learn Kannada Vlogs YouTube channel. ಇವತ್ತು ನಾವು
ತಿಂಡಿಗೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ದಾರೆ. तुमी टायला तुका सगळं these story सांगता जाल्यार बरें प्लस एका तुमी हिट जाता.
ನಮ್ಮ ಸ್ಟೋರಿ ಟೆಲ್ಲರ್ ನಿಮಗೆ ಸ್ಟೋರಿ ಹೇಳ್ತಾ ಇದ್ದಾರೆ ಡ್ರೈವಿಂಗ್ ಮಾಡ್ತಾ.
ಹೌದು, ಈಗ ನಾವು ಅಜೆಕಾರ್ ಆಗುಂಬೆ ರೋಡಿಗೆ ಹೋಗಿ ಇಲ್ಲಿಂದ ತೀರ್ಥಹಳ್ಳಿ ರೋಡಿಗೆ ಕನೆಕ್ಟ್ ಆಗಿ ಅಲ್ಲಿಂದ ಕೇರೆಕಟ್ಟ ಅಂತ ಒಂದು ಸೈಂಟ್ ಅಂತ ಒಂದು ಶ್ರೈನ್ ಉಂಟು, ಅಲ್ಲಿ ಹೋಗ್ತಿದ್ದೇವೆ. ಇವರನ್ನು ಫಸ್ಟ್ ಟೈಮ್ ಕರ್ಕೊಂಡು ಹೋಗ್ತಿದ್ದೆ ನಾನು.
ಓಕೆ, ಈಗ ಇಲ್ಲಿ ನಾವು ರೀಚ್ ಆದ್ವಿ. ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ. ಇಲ್ಲಿ ನಾವು ಫಸ್ಟ್ ಟೈಮ್ ಬರೋದು. ಇಷ್ಟರ ತನಕ ನಾವಿಲ್ಲಿ ಬಂದಿರಲಿಲ್ಲ. ನಾವು ಕೇಳಿದ್ವಿ, ಬಟ್ ಇಲ್ಲಿ ಬಂದಿರಲಿಲ್ಲ. ಸೊ ಮಕ್ಕಳಿಗೂ ರಜೆ, ಈಗ ಸಮ್ಮರ್ ವೆಕೇಷನ್. ಸೊ ಅವರು ಕೂಡ ಯಾವಾಗಲೂ ಹೇಳ್ತಿರ್ತಾರೆ ಹೋಗುವ, ಹೊರಗಡೆ ಹೋಗುವ ಅಂತೇಳಿ. ಹಾಗೆ ರೆಸ್ಟೋರೆಂಟ್ ಕ್ಲೋಸ್ ಮಾಡಿ ಒಂದಿನಕ್ಕೆ ನಾವು ಜಸ್ಟ್ ಒನ್ ಡೇ ಪಿಕ್ನಿಕ್ಕಿಗೆ ಅಂತ ಹೊರಟ್ವಿ. ಇಲ್ಲಿ 350 ಇಯರ್ಸ್ ಇದ್ದು ಹಿಸ್ಟ್ರಿ ಇದೆ ಈ ಚರ್ಚ್ಗೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಮಾರ್ಬಲಲ್ಲಿ ಬರೆದು ಹಾಕಿದ್ದಾರೆ. ಮತ್ತು ಇಲ್ಲಿ ಮೇಲೆ ಹೋದರೆ ಚರ್ಚ್ ಇದೆ, ಮತ್ತು ಅಲ್ಲಿ ನೊವೆನ ಆಗುವ ಜಾಗ ಇದೆ. ಟ್ಯೂಸ್ಡೇ ನೊವೆನ ಆಗೋದಲ್ಲಿ ಮೇಲುಗಡೆ. ಮತ್ತು ಇಲ್ಲಿ ಎಲ್ಲ ಇಲ್ಲಿ ಇವರು ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಅಲ್ಲಿ ಬರೆದು ಹಾಕಿದ್ದಾರೆ, ಆ ಪಿಕ್ಚರಿಗೆ ಎಂಥ ಎಕ್ಸ್ಪ್ಲನೇಷನ್ ಅದು ಬರೆದು ಹಾಕಿದ್ದಾರೆ. ಹಾಗೆ ತುಂಬಾ ಉಂಟು ಇಲ್ಲಿ. ಸೊ ಅಲ್ಲಿ ಹಾಕಿದ ಪಿಕ್ಚರಿಗೆ ಕೆಳಗಡೆ ಎಕ್ಸ್ಪ್ಲನೇಷನ್ ಬರ್ತಿದ್ದಾರೆ, ಅದನ್ನೇ ಓದಿ ಓದಿ ಮಕ್ಕಳಿಗೆ ಅವ್ರು ಹೇಳ್ತಾ ಇದ್ರು. ಎಷ್ಟು ಚಂದ ಇದೆ ಅಲ್ಲ, ಬ್ಯೂಟಿಫುಲ್ ಆಗಿದೆ. ಅಂತೇಳಿ ಇಲ್ಲಿ ಸ್ಟ್ಯಾಚು ಉಂಟು ದೊಡ್ಡದು, ಸೈಂಟ್ ಆಂಟನಿ ಅವರದ್ದು. ಹಾಗೆ ಇಲ್ಲಿ ಸಣ್ಣ ಪವಾಡ ಪವಾಡ ಪ್ರತಿಮೆ ಉಂಟು ಸಣ್ಣದು, ಸೈಂಟ್ ಆಂಟನಿ ಅವರದು. ಹಾಗೆ ಇಲ್ಲೆಲ್ಲ ನೋಡಿಕೊಂಡು ವಿಸಿಟ್ ಮಾಡಿ ಕ್ಯಾಂಡ್ಲ್ ಇದು ಮಾಡಿ ಹೊತ್ತಿಸಿ ನಾವೀಗ ಚರ್ಚ್ಗೆ ಮೇಲುಗಡೆ ಹೋಗಿ ಅಲ್ಲಿ ಪ್ರೇಯರ್ ಮಾಡಿ ಮತ್ತು ನೊವೇನ ಉಂಟು, ಅದರಲ್ಲಿ ಎಲ್ಲ ಅಟೆಂಡ್ ಆಗಿ ಮತ್ತೆ ಹೋಗುದು ಅಂತೇಳಿ. ಇದು ಮೇಲ್ಗಡೆ ಮೇಲೆ ಬಂದ್ವಿ ಈಗ. ಇಲ್ಲಿ ಚರ್ಚ್ ಇದೆ ಲೆಫ್ಟ್ ಸೈಡಲ್ಲಿ. ಹಾಗೆ ಇಲ್ಲಿ ಇದು ಚರ್ಚ್ ನೋಡ್ಬೋದು. ಸೊ ಇಲ್ಲಿ ನೋಡ್ಬೋದು, ಇದು ನೊವೇನ ಟ್ಯೂಸ್ಡೇ, ಎವ್ರಿ ಟ್ಯೂಸ್ಡೇ ಇಲ್ಲಿ ನೊವೇನ ಆಗ್ತದೆ. ಅದು ಇಲ್ಲಿ ಆಗುದು, ಈ ಪ್ಲೇಸಲ್ಲಿ, ಚರ್ಚಿನಲ್ಲಿ ಆಗುದಲ್ಲ, ಇಲ್ಲಿ ಹೊರಗಡೆ ಆಗುದದು. ಇಲ್ಲಿ ನೊವೇನ ಪ್ರೇಯರ್ ಎಲ್ಲ ಆಯಿತು. ಈಗ ನಾವು ಅಲ್ಲಿ ಎದುರುಗಡೆಯ ಸೈಂಟ್ ಆಂಟನಿ ರಿಲಿಕ್ ಅದರದ್ದು ಆಶೀರ್ವಾದ ತಗೊಳ್ಳಿಕ್ಕೆ ಹೋಗ್ತಾ ಇದ್ವಿ. ಇಲ್ಲಿ ಈಗ ಇಲ್ಲಿಂದ ನಮ್ಮದು ಊಟ ಕೂಡ ಆಯಿತು, ಇಲ್ಲಿಯೇ ಊಟ ಮಾಡಿದ್ವಿ. ಹಾಗೆ ಈಗ ಇಲ್ಲಿಂದ ನಾವು ಉಡುಪಿಗೆ ಹೋಗ್ತೇವೆ, ಮಲ್ಪೆ ಫಿಶ್ ಮಾರ್ಕೆಟ್.
ಮತ್ತು ಅದು ನೆಕ್ಸ್ಟು ವಿಡಿಯೋದಲ್ಲಿ ಹಾಕ್ತೇನೆ. ನಾವು ಅಲ್ಲಿ ಫಿಶ್ ಯಾವುದೆಲ್ಲ ತಗೊಂಡ್ವಿ ಮತ್ತು ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಬೀಚಲ್ಲಿ ಎಲ್ಲ, ಅದು ಎಲ್ಲ ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಲಿಕ್ಕೆ ಸಿಗ್ತದೆ. ಹಾಗೆ ನಮ್ಮ ಚಾನೆಲನ್ನು ಇಷ್ಟರ ತನಕ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ಮತ್ತು ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe. Thank you for watching. Love you all.